ದೇಶದ ಎಲ್ಲ ಇರ್ತಕ್ಕಂಥ ಸಂಪತ್ತು ಸಮಾನವಾಗಿದೆಯಾ? ಇಲ್ಲ. ಜನಸಾಮಾನ್ಯರೇ ನಾವುಗಳೇ ಯೋಚನೆ ನಮ್ಮ ಕೈಗೆ ಸೇರ್ ಅದು ಸೇರ್ಬೇಕಾ? ನಾವು ಸಂಘ ಕಟ್ಕೋಬೇಕು, ಕೇಳ್ಬೇಕು, ಇದು ಸರಿಯಾ ತಪ್ಪಾ ಅಂತೇಳಿ ವಿಮರ್ಶೆ ಮಾಡ್ಬೇಕು. ಆವಾಗ ಮಾತ್ರನೇ ನಮ್ಗೆ ನಮ್ಮ ಹಕ್ಕುಗಳು ಸಿಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ನೋಡಿ, ಇವಾಗ ಕನ್ಸ್ಟ್ರಕ್ಷನ್ ವರ್ಕರ್ ಸಂಘ ಕಟ್ಟಿದ್ದೀರಿ. ಆರನೇ ಇಸ್ವಿನಲ್ಲಿ ತೊಂಬತ್ತಾರರಲ್ಲಿ ಡೆಲ್ಲಿ ಒಳಗಡೆ ಪಾಸ್ ಆಯ್ತು. ಅದಾದ್ಮೇಲೆ ಹತ್ತು ವರ್ಷ ಆಯ್ತು ಇಲ್ಲಿ ಕರ್ನಾಟಕದಲ್ಲಿ ಅದು ಬರೋಷ್ಟೊತ್ತಿಗೆ. ಅಂದ್ರೆ ಬಡವರಿಗೆ ಏನೋ ಸಣ್ಣ ಪುಟ್ಟ ಅಂಶಗಳು ಬರ್ಬೇಕು ಅಂತ ಹೇಳಿದ್ರೆ ಎಲ್ಲಿಗೆ ಹೋಯ್ತದೆ? ಹತ್ತತ್ತು ವರ್ಷ. ಆದ್ರೆ ಅವ್ರಿಗೆ ಸಾಲ ಕೊಡ್ಬೇಕಾದ್ರೆ ಈ ಕ್ಷಣದಲ್ಲೇ ಏಯ್ ಅವ್ನ್ ಮೋದಿ ಜೊತೆನಲ್ಲೇ ಹೋಯ್ತಾನೊಬ್ಬ ಅದಾನಿ ಅಂತಂತೇಳಿ ಮೊನ್ನೆ ಐನೂರು ರೂಪಾಯಿ ಐನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರೆ ಟಾಟನ್ಗೆ, ಏಯ್ ಬಾರಪ್ಪ ಇಲ್ಲಿ ನೀನು ತಗೋ. ಆದ್ರೆ ನಮ್ಗಳಿಗೆ ನಾವೇ ಕೊಟ್ಟಿರ್ತಕ್ಕಂಥ ದುಡ್ಡಿದೆ ಅಲ್ಲಿ ನಮ್ಮ ಈ ಕಲ್ಯಾಣ ಮಂಡಳಿನಲ್ಲಿ. ನಮ್ಗೆ ನೋಡಿ ಇವಾಗ ಕೆಲವು ಸೌಲಭ್ಯಗಳು ಮಾತ್ರ ಸಿಗ್ತಾ ಇದೆ. ಅರವತ್ತು ವರ್ಷ ಆಗಿರ್ತಕ್ಕಂಥವ್ರಿಗೆ ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಕೊಡೋಂಗ್ ಮಾಡಪ್ಪ ಅಂತ ಕೇಳಿದ್ರೆ ಆ ಬೋರ್ಡ್ಗೆ ಸಮಿತಿಗಳನ್ನೇ ನೇಮಕ ಮಾಡಿಲ್ಲ. ಇನ್ನ ದುಡ್ಡಿರುವಂತವೇ ಆ ದುಡ್ಡನ್ನ ಬೇರೆ ಯಾವ್ದು ಖರ್ಚು ಮಾಡ್ಬೋದು, ಈ ಈ ಸಾಮಾನ್ಯ ಜನರಿಗೆ ಹೋಗ್ದಂಗೆ ಹೆಂಗ್ ಖರ್ಚು ಮಾಡ್ಬೇಕು ಅಂತ ಲೆಕ್ಕ ಹಾಕ್ತಾರೆ. ನೀವು ದುಡ್ಡು ನಿಮ್ ದುಡಿಮೆ ಮಾಡಿ ಅವ್ರು ಯಾರೆಲ್ಲ ಬಡವರು ಇರ್ತಾರೋ ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ ಇವಾಗಲೇ ಸ್ಯಾಂಕ್ಷನ್ ಮಾಡೋಣ, ಹ್ಞೂ ಹ್ಞೂ ಮಾಡಲ್ಲ. ಬೇಕಾದವ್ರಿಗೆ ಇವತ್ತೇ ಸ್ಯಾಂಕ್ಷನ್ ಅಂದ್ರೆ ನೋಡ್ರಿ ಕಾನೂನುಗಳು ಯಾವ ಮಟ್ಟಕ್ಕಿದೆ ಅಂತಂತೇಳಿ. ಇಂಥದನ್ನ ನಾವು ಬಡವ ಶ್ರೀಮಂತ ಅಕ್ಷರದ ಗೊತ್ತಿರೋನು ಗೊತ್ತಿಲ್ಲದೆ ಇರೋನು ಅಂತೇಳಿ ಅಲ್ಲ, ಮಾತು ಎಲ್ರಿಗೂ ಅರ್ಥ ಆಗುತ್ತೆ, ಮತ್ತೆ ನುಡಿ ಎಲ್ರಿಗೂ ಅರ್ಥ ಆಗುತ್ತೆ, ಭಾಷೆ ಎಲ್ರಿಗೂ ಅರ್ಥ ಆಗುತ್ತೆ. ಇದನ್ನ ತಿಳ್ಕೊಂಡು ನಾವು ಮುನ್ನುಗ್ಗಿದ್ರೆ ಮಾತ್ರನೇ ನಾವು ಬದುಕಲಿಕ್ಕಾಗೋದು. ಬಹಳ ವ್ಯಾಪಕವಾದ ಜನರಿಗೆ ಕಾಯಿಲೆ ಇವೆ, ಕಟ್ಟಡ ಕಾರ್ಮಿಕರು ಮತ್ತೆ ಅವರು ಎಲ್ಲಿ ಹೇಳ್ತಾರೆ, ಒಂದು ಕಾರ್ಡ್ಗಳು ಕೊಟ್ಟಿದ್ದಾರೆ.
ವರ್ಷಕ್ಕೊಂದಿನ ನಾವು ಬೈಕೊಂಡು ಪಿಂಡ ಹಾಕ್ತೀವಲ್ಲ, ಹಾಕಲೇಬೇಕು ಒಳ್ಳೆ ಹಿರಿಯರನ್ನು ನೆನೆಸ್ಕೊಂಡು. ಆ ರೀತಿ ಕಾಟಾಚಾರದ ಕಾರ್ಯಕ್ರಮವನ್ನು ಸರ್ಕಾರ ಅಧಿಕೃತವಾಗಿ ಬೆಂಗಳೂರಿನಲ್ಲಿ ಮತ್ತು ಮೈಸೂರಲ್ಲಿ ಮಾಡಿದೆ. ಕಳೆದ ವರ್ಷ ಮಾಡಿದ್ರು ಮೈಸೂರಲ್ಲಿ ಅದರ ಉದ್ಘಾಟನೆ. ಹದಿನೇಳು ಜನ ಇದ್ರು ಆಡಿಯನ್ಸ್. ನಾವು ಬದುಕೋದಕ್ಕೆ ಅವರು ಏನು ತ್ಯಾಗ ಮಾಡೋದು ನೆನೆಸ್ಕೊಂಡ ನೀನು ನೆನೆಸ್ಕೊತೀರಿ, ಸರ್ಕಾರ ನೆನೆಸ್ಕೊಳ್ಳಲ್ಲ. ವೋಟ್ ಬ್ಯಾಂಕ್ ಇದೆ ಅಂದರೆ ನಿಮ್ಮ ಹತ್ರ ಎರಡೂವರೆ ಲಕ್ಷ ನಿಮ್ಮ ಮತದಾರ ನಿಮ್ಮ ಜಾತಿಯ ಸಂಖ್ಯೆ ಇದೆ ಅಂದರೆ ಅವ್ರು ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹೇಳ್ತಾರೆ.
ಸರಿ, ಓಟ್ ಬೇಕು. ಹಾಂ, ಇದರ ಕೊಡುಗೆ ಇವರು ಬಹಳ ಸ್ವಾರ್ಥಿಗಳಲ್ಲಿ ಮಂಡ್ಯ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ನಮ್ಮ ಶರೀರದಲ್ಲಿ ಯಾವುದೇ ಒಂದೇ ಒಂದು ಭಾಗ ಇರೋಲ್ಲ. ಸರ್ವತೋಮುಖ ಅಭಿವೃದ್ಧಿ, ಎಲ್ಲ ಅಂಗಗಳು ಬೆಳೆದಾಗ ಮನುಷ್ಯ ಸ್ವಸ್ಥನಾಗ್ತಾನೆ. ಆ ರೀತಿ ಒಬ್ಬ ಆಡಳಿತ ನಡೆಸುವಂಥ ವ್ಯಕ್ತಿಗೆ ತನ್ನ ಪ್ರಜೆಗಳಿಗೆ ಏನು ಅವಶ್ಯಕತೆ ಇದೆ, ಏನು ಮಾಡಿದರೆ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋ ಯೋಚನೆ ಮಾಡುವಂಥ ಶಕ್ತಿ ಇರಬೇಕು ಅವರಿಗೆ. ನಾಲ್ವಡಿಯವರು ಬಂದ ಕಾಲದಲ್ಲಿ ಅವ್ರ ತಂದೆ ಸತ್ತಾಗ ಸಾವಿರದ ಎಂಟುನೂರ ತೊಂಬತ್ತು ಹದಿನೆಂಟು ಆಗಬೇಕು ವಯಸ್ಸು. ಸಾವಿರದ ಒಂಬೈನೂರ ಎರಡರಲ್ಲಿ ಅವರ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ನಿಮ್ಮ ಮಂಡ್ಯ ಪುಸ್ತಕ ಕನ್ನಡ ನಾನು ಕನ್ನಡ ಹೇಳ್ತೀನಿ, ಅವ್ರು ಬಂದರು. ಒಂದು ಅರ್ಧ ಗಂಟೆ ನಿಮ್ಮಲ್ಲೇ ಕೊಡ್ತಿರ್ತೀನಿ, ಆಮೇಲೆ ಮನೆಗೆ ಹೋಗಿ ನಿದ್ದೆ ಮಾಡ್ತೀನಿ ಅವ್ರು ಹೇಳಿದ ಹಾಗೆ. ಅವ್ರು ನಾಲ್ಕನೇ ತಾರೀಕು ಬರೋದ್ರೊಳಗೆ ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡು ಅದು ಮುಖ್ಯ. ಆದರೆ ನಾಲ್ವಡಿಯವರು ನಿಜವಾಗಿ ನೆನಪಿಟ್ಕೊಂಡಿರೋದನ್ನ ಕರ್ನಾಟಕದಲ್ಲಿ ಕೇವಲ ದಲಿತರು ಮಾತ್ರ ಇದ್ದಾರೆ. ಮಂಡ್ಯದಲ್ಲಿ ಜಾಗೃತ ಒಕ್ಕಲಿಗ ಸಮುದಾಯಗಳು ಇತ್ತೀಚೆಗೆ ಅದನ್ನು ನಮ್ಮ ಜಯಪ್ರಕಾಶ್ ಗೌಡ ಇವರೆಲ್ಲ ಇಟ್ಕೊಂಡು ಅವರು ಅದನ್ನು ಹೇಳ್ತಾರೆ. ಅದು ಮೂಲತಃ ಇವತ್ತು ಆಧಾರ ಸ್ತಂಭ ಈ ಜಾಗೃತ ಒಕ್ಕಲಿಗರ ಕೆಲವರು ಮಂಡ್ಯ ಜಿಲ್ಲೆಯವರು ಮತ್ತು ಪಕ್ಕಾ ಬಹುಜನ ವಿದ್ಯಾರ್ಥಿ ಸಂಘ, ಬಹುಜನ ಸಮಾಜ ಪಾರ್ಟಿಯವರು. ನಾಲ್ವಡಿಯವರು ಇವತ್ತು ಅವರ ಕೊಡುಗೆಯನ್ನು ಸ್ಮರಿಸುವಂಥ ನನಗೆ ಬಾಹುಬಲ ಇಲ್ಲ, ಬಾಯಿ ಬಲ ಇಲ್ಲ, ತೋಳ್ಬಲ ಇಲ್ಲ, ಜನಬಲ ಇಲ್ಲ. ಗ್ರಹಚಾರಕ್ಕೆ ಅವರು ನಾಲ್ಕು ಜನ ಹಸು ಜನಾಂಗಕ್ಕೆ ಸೇರಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಹೋದ್ರೆ ಇಪ್ಪತ್ನಾಲ್ಕು ಸಾವಿರ ಜನ ಇರ್ಬೋದು, ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸಾವಿರ ಜನ. ರಾಜ್ಯ ಸರ್ಕಾರ ಆಚರಿಸುವ ನಾಲ್ವಡಿ ಜಯಂತಿಗೆ ಹದಿಮೂರು ಜನ ಇರಲ್ಲ.
ನೀವು ಇಷ್ಟು ಜನ ಇಲ್ಲಿ ಬಂದು ಕೂತಿದ್ದೀರಿ, ನೀವಿದ್ದೀರಿ, ನೀವು ಗಣ್ಯರು ಹೋಗಿ ಅನಂತ್ ಕುಮಾರ್ ಬರ್ತಾನೆ, ಕನ್ನಡ ಸಂಸ್ಕೃತಿ ಇಲಾಖೆ ಆ, ಎಂಥವ್ರು ಚಿತ್ರಣ.